ಸದಾ ನಿನ್ನನೆ ಸದಾ
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಿರಂಜನ್ ಕುಮಾರ್ ಶೆಟ್ಟಿ. ಇದೇ ಸೆಪ್ಟೆಂಬರ್ ಐದು ನನ್ನ ತರ್ಟಿ ಒನ್ ಡೇಸ್ ಚಿತ್ರ ಕರ್ನಾಟಕದಾದ್ಯಂತ ನೂರಕ್ಕೂ ಹೆಚ್ಚು ಚಿತ್ರಮಂದಿರದಲ್ಲಿ ರಿಲೀಸ್ ಆಗ್ತಾ ಇದೆ. Is a special film. ಹಿಂದೆ ನನ್ನ Jolly Days, Case Number eighteen bar nine, Jagat Kiladi, ಈಗ ಸಾಕಷ್ಟು ನನ್ನ ಸಿನಿಮಾಗಳಿಗೆ ತಾವು ಪ್ರೋತ್ಸಾಹ ಕೊಟ್ಟಿದ್ದೀರಿ. ಈ ಸಿನಿಮಾಕ್ಕೂ ಹಾಗೆ ಪ್ರೋತ್ಸಾಹ ಕೊಡಬೇಕು. ತರ್ಟಿ ಒನ್ ಡೇಸ್ ಸಿನಿಮಾದ ಸ್ಪೆಷಲ್ ಏನಂದ್ರೆ ಹದಿನೈದು ದಿವಸ ಹದಿನೈದು ದಿವಸ ಒಂದು, ಅಂದ್ರೆ ಹದಿನೈದು ದಿವಸ ಇಂಟರ್ವಲ್, ಆಫ್ಟರ್ ಇಂಟರ್ವಲ್ ಹದಿನೈದು ದಿವಸ, ಮೂವತ್ತೊಂದನೇ ದಿವಸ ಕ್ಲೈಮ್ಯಾಕ್ಸ್. ವಿಶೇಷವಾದ ಒಂದು ಕತೆ ತಗೊಂಡು ಬಂದಿದ್ದೀನಿ. ಇನ್ನೊಂದು ವಿಶೇಷತೆ ಅಂದ್ರೆ ನಮ್ಮ ಗುರುಗಳು V Manohar ಸರ್ ನೂರ ಐವತ್ತನೇ ಸಿನಿಮಾ. ಇದರಲ್ಲಿ ಹನ್ನೊಂದು ಬಿಟ್ ಹಾಡುಗಳಿದೆ. ಇದೊಂದು ಸಂಗೀತ ಪ್ರಧಾನವಾದ ಸಿನಿಮಾ. ಈ ಪ್ರತಿಯೊಂದು ಹಾಡುಗಳು ಕೂಡ ಸಂಭಾಷಣೆ ಮುಖಾಂತರ ರೂಪುಗೊಂಡಿದೆ. ಇದು is A screenplay different ಆಗಿ ಮೂಡ್ ಬಂದಿದೆ. ತಾವೆಲ್ಲ ಈ ತರ್ಟಿ ಒನ್ ಡೇಸ್ ಸಿನಿಮಾ ನೋಡಿ ನನಗೆ ಆಶೀರ್ವಾದ ಮಾಡಬೇಕು, ತರ್ಟಿ ಒನ್ ಡೇಸ್ ಟೀಮನ್ನು ಗೆಲ್ಲಿಸಬೇಕು ಅಂತ ಕೇಳ್ಕೊತಿದ್ದೀನಿ. ಈವಾಗಲೇ ಆಲ್ರೆಡಿ ಶಿವಮೊಗ್ಗದಲ್ಲಿ ಇದರ ಪ್ರೀಮಿಯರ್ ಶೋ ಆಗಿದೆ. ತುಂಬಾ ಎಕ್ಸ್ಟ್ರಾರ್ಡಿನರಿ ಗುಡ್ ರಿವ್ಯೂ ಬಂದಿದೆ. ಎಲ್ಲರೂ ತುಂಬಾ ಇಷ್ಟಪಟ್ಟಿದ್ದಾರೆ. ಹಾಗೆ ಎಲ್ಲರೂ ತಮ್ಮೆಲ್ಲರಿಗೂ ಇಷ್ಟ ಆಗಲಿ ಅಂತ ನಾನು ಹೃದಯಪೂರ್ವಕವಾಗಿ ತಮ್ಮನ್ನು ಕೇಳ್ಕೊತಾ ಇದ್ದೀನಿ.
ಮೋಹಿಸುತ್ತ ಪ್ರೀತಿಸುವೆ, ಕಾಡಿಸದೆ ಪ್ರೇಮಿಸುವೆ.
Thank you.